ನಮಸ್ಕಾರ ರೀ, ನೀವು ನೋಡಾಕತ್ತೀರಿ KK2 NEWS. ನಾನು ಶ್ರೀನಿಧಿ.
ದೇವದುರ್ಗದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ದೇವದುರ್ಗ ಘಟಕ ರಾಜ್ಯ ಮಹಿಳಾ ಸಂಚಾಲಕರಾದ ಉಮಾದೇವಿ ನಾಯಕ್ ಅವರ ಒಪ್ಪಿಗೆಯಲ್ಲಿ APMCಗೆ ಭೇಟಿ ನೀಡಿದರು. ಸರಿಸುಮಾರು 3 ತಿಂಗಳಿಂದ ರೈತ ಸಂಘ ಹೇಳಿರುವ ಸಮಸ್ಯೆಗಳನ್ನು ಬಗೆಹರಿಸಿಲ್ಲ ಎಂದು ಇಲಾಖೆಯ ಒಳಗಡೆ ಕೂತು ಫೋನ್ ಮೂಲಕ ಮಾತನಾಡಿದಾಗ ಅವರು, ನೀವು ಯಾರು ಹೇಳೋದಕ್ಕೆ ಹಾಗೂ ನಿಮಗೆ ಏನು ಅಧಿಕಾರ ಇದೆ, ನನ್ನನ್ನು ಕೇಳುವುದಕ್ಕೆ ನೀವು ಯಾರು ಎಂದು ಉಡಾಫೆ ಮಾತನ್ನ ಹೇಳಿದರು. ಸಂಘದ ಅಧ್ಯಕ್ಷರಿಗೆ ಹಾಗೂ ಪದಾಧಿಕಾರಿಗಳಿಗೆ ಅವಹೇಳನಕಾರಿ ಹೇಳಿಕೆ ನೀಡಿದರು. APMC ಪ್ರಭಾರ ಕಾರ್ಯದರ್ಶಿಯಾದ ಬಿ ಕೃಷ್ಣ ಅವರ ಅವಹೇಳನ ಹೇಳಿಕೆಗಳನ್ನು ಖಂಡಿಸಿ ಇಲಾಖೆಯ ಮುಂದೆ ದಿಢೀರ್ ಪ್ರತಿಭಟನೆ ಮಾಡಲಾಯಿತು. ರೈತ ಸಂಘ ಮಾಡಿದ ಪ್ರತಿಭಟನೆಯ ಮೇರೆಗೆ ಸಂಘಕ್ಕೆ ಕ್ಷಮೆ ಕೇಳಿ ತಮ್ಮ ಪ್ರಭಾವಿ ಹುದ್ದೆಗೆ ರಾಜೀನಾಮೆ ಸಲ್ಲಿಸಿದ್ದಾರೆ. ಆ ಕಾರಣದಿಂದಾಗಿ ತಮ್ಮ ಧರಣಿಯನ್ನ ಕೈಬಿಡಲಾಯಿತು ಎಂದು ತಿಳಿಸಿದರು. ವರದಿ K Amrutha Patil, KK2 news.
ಅಲ್ಲಿ ಚಾಲು ಮಾಡು.
ಅಲ್ಲ, ನಿಮ್ಮ ಡ್ಯೂಟಿ ಇಲ್ಲಿ ದೇವದುರ್ಗದಲ್ಲಿ ವಾರದಲ್ಲಿ ಎಷ್ಟು ದಿವಸ ಇರ್ತದೆ ಸರ್? ಸರ್, ನಾನು ಕ್ವಶನ್ ಕೇಳಕ್ಕೆ ಅಧಿಕಾರಿ ಇದೆ ಸರ್, ನಾನು ಆಸ್ ಎ ಪಬ್ಲಿಕ್. ಹೌದ್ರಿ? ಅಂದ್ರೆ ನಾನು ನಾಗೇಶ್ ಸರ್ಗೆ, JD ಅವರಿಗೆ ಮಾಡ್ಬೋದು, ಮಾತಾಡ್ಬೋದಲ್ಲ? ಹಾ, ಸರಿ ಸರಿ. ಈಗ ಅಂದ್ರೆ ನೀ ಈ ಸಮಸ್ಯೆನ ಬಗೆಹರಿಸಲ್ವಾ?
ಅಣ್ಣ, ನೀ ಮಾತಾಡ ಸರ್ ಜೊತೆ ಮೇನ್.
ನೀರಿಂದು ಸಮಸ್ಯೆ ಬಗ್ಗೆ ನೀರಿನ ಯಾವಾಗ ಮಾಡಿಸ್ತೀರಿ ಸರ್? ಎಷ್ಟು ವಾರ ಬೇಕು ನಿಮಗೆ? ಹಾ, ಎಷ್ಟು ಒಂದ್ ಯಾರಿಗೆ ಆಗ್ತಿದ್ದೀನಿ ಸರ್ ಬೆದರಿಕೆ? ಯಾರಿಗೆ ಬೆದರಿಕೆ ಆಗ್ತಿದ್ದೀನಿ ನಾನು?
ಅಣ್ಣ.
ಹೌದು ಸರ್, ಹೌದು ಸರ್. ನೀವು ನಾವು ಕೊಟ್ಟಿರ್ತಕ್ಕಂಥ ಟ್ಯಾಕ್ಸ್ ಅಲ್ಲಿ ನೀವು ತಗೊಂತ ಇದ್ದೀರ, ನಮ್ಗೆ ಕೇಳಕ್ ಅಧಿಕಾರ ಇದೆ. ಹೌದಾ? ಬರ್ರಿ, ಇಲ್ಲಿ ಬರ್ರಿ, ನೀವು ಚೇಂಬರಿಗೆ ಬರ್ರಿ. ನಾನು ಏನ್ ಟ್ಯಾಕ್ಸ್ ಕಟ್ಟಿನಿ ಗೌರ್ಮೆಂಟಿಗೆ ಕೊಡ್ತೀನಿ, ತೋರಿಸ್ತೀನಿ ನಾನು ನಿಮ್ಗೆ. ವಿಡಿಯೋ ಮಾಡ್ಕ್ಯಪ್ಪ ಇದನ್ನ, ಏನ್ ಕಟ್ಟಿದ್ದೀನಿ ಅಂತ ತೋರಿಸ್ತೀನಿ, ಬರ್ರಿ ಸರ್.
ಮಾಡ್ತೀನಿ.
ಸರ್, ನಾವು ಹೌದು ಸರ್, ಸರ್ಕಾರಕ್ಕೆ ನಾವು ಟ್ಯಾಕ್ಸ್ ಕಟ್ತೀವಿ, ಮತ್ತೆ ಇನ್ಯಾರು ಕಟ್ತಾರೆ ಮತ್ತೆ?
ರೈತರು ಕಟ್ತಾರೆ, ಮತ್ತೆ ಯಾರು ಕಟ್ತಾರೆ? ಇಲ್ಲ, ರೈತರು ಕಟ್ಲ ಯಾರು ಕಟ್ತಾರೆ ಅಂತ ಕೇಳ.
ಏನ್ರಿ? ಏನ್ ಸರ್? ಯಾರ್ರಿ?
ಮತ್ ನೀವ್ ಯಾಕೆ ಡ್ಯೂಟಿ ಮಾಡಕತ್ತೀರಿ?
ಅಲ್ಲ, ಮತ್ತೆ ಮುಚ್ಚಕ್ ಬಂದ್ರ ಅಂದ್ರ ಅಲ್ಲ ಅಲ್ಲ, ಕರೆಕ್ಟ್. ನಿಮಗ ಸರ್ಕಾರ ಸಂಬಳ ಕೊಡ್ತದಿಲ್ಲ ಸರ್?
ಹಾ, ಮತ್ ಸರ್ಕಾರ ಯಾರ್ದು?
ಹಾ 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 ಮತ್ತೆ ಈಗ ನಾವು ಅವ್ರಿಗೆ ಸರ್ಕಾರದವ್ರಿಗೆ ಟ್ಯಾಕ್ಸ್ ಕೊಡ್ಲಾರ್ದ ನಿಮ್ಗೆಲ್ಲ ಇವೆಲ್ಲ ಅನುದಾನ ಅಥವಾ ಕಂಪೌಂಡ್ ಕಟ್ಲಕ್ ಬರ್ತದ ಸರ್?
ಹೊಲಗಳು ಫಲಗಳು ಮಾರಿ
ಹ್ಮ್.
ಮಾಡಿ.
ಮತ್ತೆ ನೀವೆಲ್ಲ ಗೊತ್ತಿದ್ದವ್ರು ಮತ್ತೆ ಈ ತರ ಮಾತಾಡ್ತಿರಲ್ಲ, ಮತ್ತೆ ನೀವ್ ಏನ್ ಕಟ್ಟಿದ್ದಿ ಏನಿಲ್ಲ ಅಂತ ಬಾ, ಮತ್ತೆ ನಾ ತೋರಿಸ್ತೀನಿ ಬರ್ರಿ ಸರ್. ಹಾ, ಮತ್ತೆ ಎಲ್ಲ ನಮ್ಮ ರೈತರು ನಾವೇ ಕಟ್ತೀವಿ ಸರ್, ಹೆಂಗ್ ಕಟ್ತೀವಲ್ಲ ನಾವೇ ಕಟ್ತೀವಿ.
ಹ್ಮ್.
ಸರ್ಕಾರಕ್ಕೆ.
ಇಲ್ಲಿ ಒಂದು
ಅದೇ ಸರ್ಕಾರಕ್ಕೆ ಅಂದ್ರೆ ನಿಮ್ಗೆ ಗೊತ್ತಿಲ್ವ, ನೀವು ಸರ್ಕಾರ ಸಂಬಳ ತಗೊಳ್ಳೋದು?
ದನಕ್ಕೆ.
ಮತ್ತೆ ಅದೇ ಹೇಳ್ತಿದ್ವಲ್ಲ ಸರ್, ಸರ್ಕಾರ ಪ್ರತಿಯೊಂದು ನಾವೇನು ತರ್ತಕ್ಕಂತ ಯಾವ್ದು?
ಅಲ್ಲ ಒಂದು.
ಪರ್ಟಿಕ್ಯುಲರ್ APMC
ಹೌದು, ನಾನೊಂದು ನಾಳೆ ಶನಿವಾರ ದಿವಸ ಕುರಿ ತಗೋಕ್ ಬಂದೆ ಅಂದ್ರೆ ಟ್ಯಾಕ್ಸ್ ಕಟ್ಟಿ ಬರ್ತೀನಿ ನಾನು, ನಿಮ್ಮ ಅದಕ್ಕನ್ನು ಕಟ್ಟಿ ನಾನು.
ಮತ್ತೆ ಟ್ಯಾಕ್ಸ್ ತಗೊಂತಾರಲ್ಲ
ಸರ್, ನಾನು 1 ರೂಪಾಯಿ ಆದ್ರೆ ಟ್ಯಾಕ್ಸ್ ತಾನೇ ನಾನು ಕಟ್ಟಕಂದ್ರೆ 1 ರೂಪಾಯಿ ಆದ್ರೆ ಅದು ವಸ್ತುನೇ. ಬರ್ರಿ, ನೀವು ಟಿಕೆಟ್ ತೋರಿಸ್ತೀನಿ, ನೀವು ಬರ್ರಿ, ಬಾ, ನೀವು ಬರ್ರಿ.
ಈಗ ಬಾ, ಈಗ ಬಾರ.
ಈ ಮಾತು ಚರ್ಚೆ ಬಹಿರಂಗ ಚರ್ಚೆ ಸಮಿತಿಗೆ ಆಗ್ಬೇಕು ಮಾನ್ಯ ಸೆಕ್ರೆಟರಿ ಅಧಿಕಾರಿಗಳೇ. ಏನಂತೀರಿ ಸರ್?
ಏನ್ ಕೆಲಸ ಮಾಡ್ಬೇಕು?
ನಾವ್ ಏನ್ ಮಾಡಿದ್ವಿ, ನಾವ್ ಏನ್ ಮಾಡಿದ್ವಿ ನಿಮ್ಗೆ?
ಏನ್ ಮಾಡ್ಬೇಕು?
ನಾವ್ ಏನ್ ಮಾಡಿದ್ವಿ ಮಾನ್ಯ SP sir? ಇದು ಮಾನ್ಯ ಸರ್, ನಾನು ಕಮ್ನಾಡ ಹಾಕ್ತೀನಿ.
ಏನ್ ಮಾಡ್ಬೇಕ್ರಿ ಸಾಬ್ರೆ?
ನಾವ್ ಏನ್ ಮಾಡಿದ್ವಿ ಸರ್ ನಿಮ್ಗೆ? ನಾವ್ ಕೇಳತ್ತಪ್ಪ
ಸ್ವಲ್ಪ ಮಾತು ಚೆನ್ನಾಗ್ ಹೇಳ್ರಿ.
ಅಲ್ಲ ಸರ್, ನಾವ್ ಮಾತು ಸರಿಯಾಗಿ ಸರಿಯಾಗಿ ಮಾತಾಡ್ರಿ.
ಹಾ
ನಾವು ಇದೇ ಕೆಲಸ ಏನ್ ಮಾಡಿದ್ವಿ ನಮ್ಗೆ ತೋರಿಸ್ಕೊಡ್ರಿ ಸರ್.
ಹಾ, ಏನ್ ದುಡ್ಡು ಕೇಳ್ಯಾವ ನಿಮ್ಗೇನ?
ಕರೆಕ್ಟ್ ಸರ್, ನಾವ್ ಹೇಳ್ತಾ ಇದೀವಿ, ನೀವು ಏನ್ ಅಂದಿರಲ್ಲ ಇದೇ ಕೆಲಸ ಮಾಡಂತ, ನಾವ್ ಏನ್ ಮಾಡಿದ್ವಿ ನಮ್ಗೆ ತೋರಿಸ್ಕೊಡ್ರಿ, ತೋರ್ಸ್ಬೇಕು ನಮ್ಗ.
ಹಾ, ತೋರ್ಸ್ಬೇಕು ನೀನ್ ಅಷ್ಟಪ್ಪ.
ಇಲ್ಲೇ ಇರ್ತೀವಿ ಬಾ.
ಇಲ್ಲ
ಹಾ, ತೋರ್ಸ್ಕೊಡ್ಬೇಕು, ನಾವ್ ಏನ್ ಕೆಲಸ ಮಾಡಿವಿ ಅಂತ ತೋರ್ಸ್ಕೊಬೇಕು ನನ್ಗ.
ರೈತರಿಗೆ ನೀನು
ಯಾವಾಗ ಬರ್ತೀರಾ?
ನಾವ್ ಇಲ್ಲೇ ಕುಂದಿರ್ತೀವಿ.
ಹಾ, ಇವತ್ತು ಇಲ್ಲೇ ಕುಂದಿರ್ತೀವಿ ನೋಡು, ಬಾ ಬಾ ಸ್ಟೇಷನ್ಗೆ ಹಚ್ಚಂಬ. ಸರಿ ಸರ್, ಓಕೆ, thank you, ನಿಮ್ಮ ಅಭಿಪ್ರಾಯಕ್ಕೆ thank you.
ಬಾ.
ಬಾ ಸರ್.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತ್ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತ್ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲಾರ್ಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.